karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈಗ ಕಂಚಕಾರಹಳ್ಳಿ ಮತ್ತು ಬೋಯಮಂಚ ಗ್ರಾಮ ಪಂಚಾಯತಿ 9,000 ಎಕರೆ ಏನು 26 ಹಳ್ಳಿ ಗ್ರಾಮಸ್ಥರು ಕಳೆದ 10 ತಿಂಗಳಿಂದ ನಾವು ಪ್ರತಿಭಟನೆಗಳು ಮಾಡ್ಕೊಂಡ್ ಬರ್ತಾ ಇದೀವಿ. ಇಲ್ಲಿಯವರೆಗೂ ಯಾವುದೇ ತರದ ಸರ್ಕಾರದ ಪ್ರತಿನಿಧಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ, ಜಿಲ್ಲಾಡಳಿತ ಆಗಲಿ ಯಾರೂ ಸಹ ರೈತರಿಗೆ ಸ್ಪಂದಿಸಿಲ್ಲ. ಈಗಾಗಲೇ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀವಿ, ಆಕ್ಷೇಪಣೆ ಕೊಟ್ಟಿದ್ದೀವಿ, ಜಿಬಿಡಿಗೂ ಆಕ್ಷೇಪಣೆ ಮನವಿ ಕೊಟ್ಟಿದ್ದೀವಿ, ಶಾಸಕರಿಗೆ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ಲರಿಗೂ ಮನವಿ ಕೊಟ್ಟರು ಸಹ ಈ ಏನು ಫಲವತ್ತಾದ ಭೂಮಿನ ಇವರು ಭೂಸ್ವಾಧೀನಕ್ಕೆ ಮುಂದಾಗಿ ಜಿಬಿಡಿ ಅಧಿಕಾರಿಗಳು ಇಟ್ಕೊಂಡು ಸರ್ಕಾರ ಇದೆ, ಅಧಿಕಾರ ಇದೆ ಅನ್ಕೊಂಡು ದುರುಪಯೋಗ ಪಡ್ಕೊಂಡು ನಮ್ಮ ಭೂಮಿ ಸ್ವಾಧೀನ ಮಾಡ್ಕೊಳ್ತಾರೆ. ಇದನ್ನ ವಿರೋಧಿಸಿ ನಾವು ಸಹ ಹೋರಾಟ ಧರಣಿ ಮಾಡಿದೀವಿ, ಅದೇ ರೀತಿಯಿಂದ ಉಪವಾಸ ಸತ್ಯಾಗ್ರಹಗಳು ಮಾಡಿದೀವಿ, ಪಾದಯಾತ್ರೆಗಳು ಮಾಡಿದೀವಿ. ಯಾವುದಕ್ಕೂ ಸಹ ಸರ್ಕಾರ ಜಗ್ಗಿತ್ತಲ್ಲ, ನಾವು ಮಾಡೇ ಮಾಡ್ತೀವಿ ಅನ್ನೋ ಹಠಕ್ಕೆ ಬಿದ್ದಾರೆ. ಹಾಗಾಗಿ ಶಾಸಕರು ಏನು ಬಿಡದೆ ರಾಮನಗರದಲ್ಲಿ ಸಭೆ ಬರ್ತಾರೆ ಜಿಬಿಡಿ ವಿಚಾರಕ್ಕೆ ಅಂತ ಗೊತ್ತಾಯ್ತು. ಆ ಉದ್ದೇಶಕ್ಕೆ ನಾವು ಮನವಿ ಕೊಡೋಕೆ ಇಲ್ಲಿ ಬಂದಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಅವರು ಒಂದು ವಾರ ಕಾಲಾವಕಾಶ ಕೇಳಿದ್ದಾರೆ. ಒಂದ್ ವಾರದ ಸರ್ಕಾರದಲ್ಲಿ ಮಾತಾಡಿ ಹೇಳ್ತೀನಿ ಅಂತ ಹೇಳಿದ್ರೆ ಒಂದ್ ವಾರ ಅವ್ರಿಗೆ ಗಡುವು ಕೊಡ್ತೀವಿ. ಒಂದ್ ವಾರದಲ್ಲಿ ಅವ್ರು ಏನಾದ್ರು ಮತ್ತೆ ಪ್ರತಿಕ್ರಿಯೆ ಮಾಡಲಿಲ್ಲ, ರೈತರು ಸ್ಪಂದಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಶಾಸಕರ ಮನೆ ಮುಂದೆ ಧರಣಿ ಮಾಡ್ತೀವಿ. ಅಲ್ಲಿಗೆ ನಮ್ಮ ದನ ಕರ ಕುರಿಗಳು ಎಲ್ಲಾನು ಅಲ್ಲಿಗೆ ಕರ್ಕೊಂಡೋಗಿ ನಾವು ಅಡುಗೆ ಮಾಡ್ಕೊಂಡು ಶಾಸಕರ ಮನೆ ಮುಂದೆನೇ ಧರಣಿ ಮಾಡ್ತೀವಿ. ನಮ್ ಇನ್ನೇನು ಮಾಡಕ್ಕಾಗಲ್ಲ, ಯಾಕಂದ್ರೆ ನಮ್ಗೆ ಇರೋದು ಒಬ್ರು ಜನಪ್ರತಿನಿಧಿಗಳು ನಮ್ಗೆ ಸ್ಪಂದಿಸ್ತಿಲ್ಲ. ಈ ಭಾಗದಲ್ಲಿ ನಾನು ಟೌನ್ಶಿಪ್ ಕೈ ಬಿಡಿಸ್ತೀನಿ 6 ತಿಂಗಳಲ್ಲಿ ಅಂತ ಹೇಳಿ ನಮ್ಗೆ ಹೇಳಿ ಭರವಸೆ ಕೊಟ್ಟು ಓಟ್ ಹಾಕ್ಸ್ಕೊಂಡ ಬಾಲಕೃಷ್ಣ ಅವರು ಇವತ್ತು ನಮ್ಗೆ ನಮ್ಮ ಪರ ನಿಂತ್ಕೊಂಡಿಲ್ಲ. ಅದೊಂದು ನಮ್ಗೆ ನವೀನ್ ಸಂಗತಿ ಆಗೈತೆ. ಹಾಗಾಗಿ ನಾವು ಮುಂದಿನ ದಿನದಲ್ಲಿ ಒಂದ್ ವಾರ ಕಾಲಾವಕಾಶ ಕೇಳಿದರೆ ಒಂದ್ ವಾರ ಉತ್ತರ ಕೊಡಲಿಲ್ಲ ಅಂದ್ರೆ ಮುಂದಿನ ದಿನ ನಾವೆಲ್ಲ ರೈತರುಗಳು ಹಸುಗಳಿಗೆ ದನ ಕರುಗಳು ಕುರಿಗಳನ್ನ ಶಾಸಕರು ಅಂತ ಮುಂದೆ ಕಟ್ಟಾಕ್ಬಿಟ್ಟು ಅವರೇ ಮೇವು ಹಾಕ್ಲಿ, ಅವರೇ ಹುಲ್ಲು ಹಾಲು ಹಾಕ್ಲಿ, ಹಾಲ್ ಕರೀಲಿ ಹುಲ್ಲು ಹಾಕ್ಲಿ, ನಾವು ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ಧರಣಿ ಮಾಡ್ತೀವಿ.